ತಪ್ಪು ಯಾರ ಬಗ್ಗೆ ಯಾರು ಮಾತಾಡಿದ್ರು ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನು ಉಲ್ಲಂಘನೆ ಒಂಚೂರು ಆಗಬಾರದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೇನೆ ನಾನು ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ಕೂರಿಸಿದ್ರು ಸರ್ ಐ ಆರ್ ಆಯ್ತಾ ಅದಕ್ಕೆ ತ್ರೀ ನಾಟ್ ಸೆವೆನ್ ಕೇಸ್ಗಳಲ್ಲಿ ತಿಂಗಳಗಟ್ಲೆ ಅರೆಸ್ಟ್ ಆಗಲ್ಲ ಪಿಟೀಷನ್ ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಹೋಗಿ ತಂದ್ ಕೂರಿಸ್ತಾರೆ ಆಯ್ತು ಈಗ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲ ವಿಡಿಯೋ ಕೊಟ್ಟೋಗ್ತೀನಿ ತಂದು ಕೂರಿಸ್ಬೇಕು ನೀವು ಅಲ್ಲ ಅಲ್ಲ ಈಗ ಅಲ್ಲ ಸರ್ ನಾವು ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತೊಂದರೆ ಕೊಡಕಿರ್ಬೇಕು ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು ಅಲ್ಲ ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್ ಇಲ್ಲಿ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ ಒಳಗೆ ತಂದ ಹೆಂಗ್ ಕೂರಿಸಿದ್ರು ಅಲ್ಲ ಪೊಲೀಸರು ಒಳಗೆ ತಂದು ಹೆಂಗ್ ಕೂರಿಸಿದ್ರು ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ ಹೆಂಗ್ ಕೂರಿಸಿದ್ರು ಆಯ್ತು ಲಕ್ಷ್ಮಣ ಸೌದಿ ಅವ್ರ ಮನೆಗೆ ಕಳಿಸ್ತಾರೆ ಏನು ಏಜೆಂಟ್ ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದ್ಯಾ ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ ನನ್ಗಷ್ಟೇ ಹೇಳಿ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ ಸ್ಟೇಷನ್ ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ ಕೌನ್ಸಿಲರ್ನ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತೀರಿ ನಾನು ಇಲ್ಲಿಗಲ್ ಒಂದ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳಬಹುದು ಅದಕ್ಕೆ ಸರ್ ನಾನು ಹೇಳೋದು ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ ಯಾವುದರಲ್ಲಿ ಪಿಟಿಷನ್ ಇದೆ ಯಾರು ಪಿಟಿಷನ್ ಕೊಟ್ಟಿದ್ದಾರೆ ಪಿಟಿಷನ್ ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳಬೇಕು ನೀವು ಸ್ಟೇಷನ್ ಒಳಗಡೆ ಹಿಂಗ್ ಕೂರಿಸಿದ್ರಿ ಅವ್ನ ಬಿಡಿ ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ ಪಿ ಎಸ್ ಐಗೆ ನಾನು ಹೇಳಿದ್ನ ಇಲ್ರಿ ನಿಮ್ಗೆ ಸ್ನಾನ ಮಾಡಿ ಬರ್ತಾನೆ ಹೇಳಿದ್ ಕಳ್ಸಿ ಕೊಟ್ಟು ಮಣ್ಣನವ್ರು ಬಂದ್ ಕಳ್ಸಿ ಕೊಟ್ಟಿದ್ವಿ ಹೆಂಗ ಒಳಗ್ ಇಟ್ರಿ ನೀವು ಅಂತ ನಾ ಹೇಳೋದು ಮಣ್ಣಿನ ಕಳ್ಸಿ ಅಲ್ಲಪ್ಪ ಪಿಟೀಷನ್ ಎನ್ಕ್ವರಿ ಕರ್ಸಿತ್ತಾನೆ ನೀವು ಒಳಗೆ ಹಿಂಗಿಟ್ಟಿ ಒಳಗ್ ಹಿಂಗ್ ಕೂರಿಸಿದಿ ಅವ್ನ ಸರಿ ಯಾವಾಗ್ಲೂ ನೀನ್ ಅದನ್ನ ಹೇಳು ಇನ್ನೊಬ್ರು ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು ನಾ ಹೇಳ್ತೇನೆ ಸರ್ ಇದು ಸಾರ್ವಜನಿಕ ಅದು ನಿಮ್ಮ ಕೆಲಸ ಹೇಳಬೇಕಪ್ಪ ನಿನ್ನ ಕೆಲಸ ಹೇಳಬೇಕು ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ ಸೌದಿ ಮನೆಗೆ ಅವ್ರ ಮಗನಿಗೆ ಭೇಟಿ ಆಗ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು ಯಾರಿಗೂ ಕಳಿಸಿಲ್ಲ ಸರ್ ನಾವು ಯಾರು ಮಾತಾಡಿಲ್ಲ ಸರ್ ಯಾರಿಗೂ ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡಬೇಕು ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅಲ್ಲಲ್ಲ ಅರ್ಥ ಆಯ್ತಾ ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಬೆಟ್ಟ ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ ಅರ್ಗಿ ಮಾತಾಡಿದ್ ಸರ್ ಗುಲಾಮ ಅಂತಾರೆ ಏನಂತಾರೆ ಗುಲಾಮ ಅಂತಾರೆ ಅವರ ಮಾವರಾಜ್ ಯಾರು ಬಂದಿದ್ರೆ ಬಂದಿದ್ರು ಎಲ್ಲರೂ ಬಂದಿದ್ರು ಅವ್ರಿಗೆ ಅವಕಾಶ ಹುಷಾರ್ ಯಾವ ಏನಾರ ಏನಾರ ಇಂಥದ್ದು ಅಂತ ಹೇಳಿದ್ರೆ ಇಂಪಾರ್ಶಿಯಲ್ಲಿದ್ದೀರಿ ಸಿವಿಲ್ ಮ್ಯಾಟ್ರಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು ಇವ್ರದ್ದು ಎಷ್ಟು ದಿನ ತಗೊಂಡೆ ಪಟ್ರೀಮು ಏನ್ ಅರ್ಜಿ ವಿಲೇವಾರಿ ಮಾಡೋಕ್ಕೆ ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ ಇವರೆಲ್ಲರ ತೆರಿಗೆ ಹಣ ಆ ಋಣದಲ್ಲಿ ನೀವು ಇರಬೇಕು ಎಸ್ ಸರ್ ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ ಎಸ್ ಏನ್ ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡ್ಬೇಕು ಅವಶ್ಯ ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ನೀರಿ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ ಆರು ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ ಕರ್ಕೊಂಡು ವಿಚಾರಣೆಗೆ ಹತ್ತು ಗಂಟೆಗೆ ಪಾ ನೋಟಿಸ್ ಕೊಡ್ಬೇಕು ನೀನು ಹೆಂಗ್ ಕರೆಸ್ತಿ ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ ನೀನ್ ಹೇಳ್ದೆ ತಂದ ಅವನು ಏ ಯಾವನ್ರಿ ಅವನು ಕರ್ಕೊಂಡು ಬಂದವನು ಕರ್ಸವ ಕರ್ಸವ ಯಾರು ಅವರ ಸರ್ ಮಾಡಿ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತ ಆದ್ರೆ ಆದ್ರೆ ಸ್ಟೇಷನ್ ಅಲ್ಲಿ ಕೂತ್ರೆ ಎದ್ದು ಹೋಗಲ್ಲ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೀವಿ ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರದು ಜನತೆ ಋಣ ತಿಂತೀರಿ ಜನತೆ ಕೆಲಸ ಮಾಡಬೇಕು ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ ಒಬ್ಬನು ಗುಲಾಮ ಹಾಕಿ ಕೆಲಸ ಮಾಡೋದಕ್ಕಲ್ಲ ತಂದ್ರ ಒಳಗ್ ಕೂರಿಸಿದ್ರಿ ಅಂತ ಬಿಡಲ್ಲ ಅಯೋಗ್ಯರ ನೀವು ಹಾಕೊಂಡಿರೋ ಯೂನಿಫಾರ್ಮ್ ಬೇರೆಯವ್ರ ಋಣದಲ್ಲಿದ್ದೀರಿ ಅದು ಗೊತ್ತಿರಲಿ ನಾನು ಯೂನಿಫಾರ್ಮ್ ಕೆಲಸ ಮಾಡಿ ಬಂದೀನಿ ಏನಪ್ಪಾ ನೀ ಹಾಕೊಂಡಿರೋ ವರದಿ ಐತಲ್ಲ ಇವರು ಭಿಕ್ಷೆ ಅದು ಜನತೆ ಭಿಕ್ಷೆಯಲ್ಲಿದ್ದೀರಿ ನಿಮಗೆ ಯೂನಿಫಾರ್ಮ್ ಕೊಟ್ಟಿದ್ದು ಇನ್ನೊಬ್ಬನ ಮೇಲೆ ದಬ್ಬಾಳಿಕೆ ಮಾಡುವಂತ ಅಲ್ಲ ಯಾವನಾರ ಯಾವನಾರ ಜನಸಾಮಾನ್ಯರಿಗೆ ತೊಂದರೆ ಕೊಟ್ರೆ ಪರಿಸ್ಥಿತಿ ನೆಟ್ಟಿರಲ್ಲ ನಿಮ್ದು ಬಿಜೆಪಿ ರವಿಚಂದ್ರ ಎಷ್ಟು ಸರಿ ಫೋನ್ ಮಾಡಿದ್ದೀನಿ ಸಿವಿಲ್ ಮ್ಯಾಟ್ರಲ್ಲಿ ಅವನು ಕುಡಚಿ ಪಿ ಎಸ್ ಐ ನಾನು ಹೇಳ್ದಂಗೆ ಬಗೆಹರಿಸ್ಕೋ ಅಂತೇಳಿ ಅವನು ಹೇಳ್ತಾನ ಈತ ತಂದು ಒಳಗಡೆ ಕೂರಿಸ್ತಾನೆ ಪಿಟಿಷನ್ ಎನ್ಕ್ವೈರಿಗೆ ಒಳಗಡೆ ಹೆಂಗ ಕೂರಿಸಿದ ಅಧಿಕಾರ ಕೂರಿಸೋದಕ್ಕೆ ಏ ಇನ್ಸ್ಪೆಕ್ಟರ್ ಪಿಟೀಷನ್ ಕೊಟ್ರೆ ಒಳಗೆ ತಂದು ಕೂರಿಸೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಿದ್ಯಾ ಸರ್ಕಾರ ಎನ್ಕ್ವೈರಿ ಸರ್ ಎನ್ಕ್ವೈರಿ ಮಾಡೋದಕ್ಕೆ ಒಳಗೆ ಹೆಂಗೆ ಕೂರಿಸಿದ್ರಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪ್ರೊಡ್ಯೂಸ್ ಸರ್ ಟೋಟಲ್ಗೆ ನಾನು ಕೇಳೋದು ಎಫ್ಐಆರ್ ಆರ್ ಆದ್ರೆ ಪ್ರೊಡ್ಯೂಸ್ ಮಾಡಬೇಕು ಎಫ್ಐಆರ್ ಇದೆಯಾ ನಾವು ಪಿಟಿಷನ್ ಅಲ್ಲಿ ಡಿಟೆನ್ಷನ್ ಮಾಡೋದು ನಿಮಗೆ ಇದೆಯಾ ಟ್ವೆಂಟಿ ಫೋರ್ ಅವರ್ಸ್ ಒಳಗ ನಾವು ಪ್ರೊಡ್ಯೂಸ್ ಮಾಡ್ಬೇಕು ಸರ್ ಕೋರಿ ಸರ್ ಯಾವಾಗ ಮಾಡ್ತೀವಿ ಎಫ್ಐಆರ್ ಹಂಗೇನಲ್ಲ ಸರ್ ನಾವು ಏನು ಕೋರಿ ಮಾಡಬಹುದು ಇನ್ಕ್ವೈರಿ ಮಾಡೋರು ಎಫ್ಐಆರ್ ಕೇಳ್ರಿ ಕೇಳಿ ಆಯ್ತು ಯಾಕೆ ಬಿಟ್ರಿ ಈಗ ಯಾಕೆ ಬಿಟ್ರಿ ಹಾಗಿದ್ರೆ ಇಲ್ಲಿಂದ ಅವ್ರ ಪೇರೆಂಟ್ಸ್ ಬಂದು ಬಿಡ್ಸ್ಕೊಂಡು ಹೋಗ್ತಾರ ಸರ್ ಅದಕ್ಕೆೊಳಗೆ ಹೆಂಗ್ ಕೂರ್ಸಿದ್ರೆ ಡಿಟೆನ್ಷನ್ ಮಾಡಿ ಹಂಗಲ್ಲ ಸರ್ ಅವರು ಡಿಟೆನ್ಷನ್ ನೀವು ಎನ್ಕ್ವೈರಿ ತಂದವರಿಗೆ ನಿಮಗೆ ಅಧಿಕಾರ ಇದೆ ಅನ್ರಿ ಹಾ ಸರ್ ಎನ್ಕ್ವೈರಿ ಮಾಡಬೇಕು ಎನ್ಕ್ವೈರಿ ಮಾಡಬಹುದು ಅಧಿಕಾರ ಇದೆಯಾ ಆರು ಗಂಟೆಯಿಂದ ಎನ್ಕ್ವೈರಿ ಕರೆಸಬಹುದು ಎನ್ಕ್ವೈರಿ ಕರೆಸಿದಾಗ ಸ್ವತಂತ್ರ ಆತ ಎನ್ಕ್ವೈರಿಗೆ ಬಾ ಅಂತ ಹೇಳಬೇಕು ಸರ್ ಎನ್ಕ್ವೈರಿಗೆ ತರ್ತೀನಿ ಅಂತ ಹೇಳಿ ಪೊಲೀಸರ ಮೂಲಕ ತಂದು ಒಳಗ್ ಕೂರಿಸೋದಕ್ಕೆ ನಿಮಗೆ ಅಧಿಕಾರ ಇದೆಯಾ ಎನ್ಕ್ವೈರಿಗೆ ತಂದ್ರೆ ಅಧಿಕಾರ ಮಾಡಬಹುದು ಎನ್ಕ್ವೈರಿ ಮಾಡಬಹುದು ಎನ್ಕ್ವೈರಿ ಮಾಡಬಹುದಪ್ಪ ಅದನ್ನು ಯಾರು ಬೇಡ ಅಂತಾರೆ ಎನ್ಕ್ವೈರಿ ತಂದವನಿಗೆ ಡಿಟೆನ್ಷನ್ ಮಾಡೋದಕ್ಕೆ ನಿಮ್ಗೆ ಇವನು ಒಪ್ಕೊಳ್ತಾ ಇದಾರೆ ಇನ್ಸ್ಪೆಕ್ಟರ್ ಕೂರ್ಸಿತ್ತು ನಾವು ಹೌದು ಅಂತ ಹೇಳಿ ಒಪ್ಕೊಳ್ತಾ ಇದಾರೆ ವಿಚಾರಣೆಗೆ ಒಳಗ್ ಕೂರಿಸಿದ್ರಾ ನೀವು ವಿಚಾರಣೆಗೆ ಒಳಗ್ ಕೂರಿಸಿದ್ರ ನೀವು ಹೌದಾ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು ನೀವು ಒಳಗ್ ಕೂರಿಸಿದ್ ಹೌದಾ ಇದರ ಮೇಲೆ ಡಿಜಿ ಕ್ರಮ ತಗೊಳ್ಬೇಕು ಇವನೇ ಒಪ್ಕೊಂಡಿದ್ದಾನೆ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರಿಸಿದೀವಿ ಅಂತೇಳಿ ಕಾನೂನು ಇದೆಯಾ ಎನ್ಕ್ವೈರಿ ಮಾಡಕ್ ತಂದವರನ್ನ ಒಳಗ್ ಕೂರಿಸೋದಕ್ಕೆ ಕಾನೂನು ಇದೆಯಾ ಟೇಕ್ ವೆರಿ ಸೀರಿಯಸ್ ಆಕ್ಷನ್ ಅಗೇನ್ಸ್ಟ್ ಪೊಲೀಸ್ ಆಫೀಸರ್ ಹೂ ಇಸ್ ರೆಸ್ಪಾನ್ಸಿಬಲ್ ನಾನು ಡಿಜಿಗೆ ಎಸ್ ಪಿ ಗೆ ಒತ್ತಾಯ ಮಾಡ್ತಾನೆ ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ನಾವು ಎನ್ಕ್ವೈರಿ ತಂದ್ರು ಒಳಗ್ ಕೂರಿಸ್ತೀವಿ ಅಂತ ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು ನಿಮಗೆ ಅಧಿಕಾರ ಇಲ್ಲ ತಿಳ್ಕೊಳ್ಳಿ ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ ಎನ್ಕ್ವರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒಂದಾಯ ಮಾಡೋದಕ್ಕೆ ನಿಮ್ ಕಸ್ಟಡಿಯಲ್ಲಿ ಎನ್ವೈರಿ ಬಿಡಕ್ಕೆ ರವಿಚಂದ್ರೆ ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ಕಸ್ಟಡಿ ತಗೊಂಡ್ರಿ ಅಂತ ಕರ್ಕೊಂಡು ಇದೇ ಪ್ಲೀಡ್ ಗಿಲ್ಟಿ ಲೀಡ್ ಕರ್ಕೊಂಡು ಬಂದಿವಿ ಸರ್ ಸರ್ ಕಡಿಯೋ ಕುಡಿದು ಮಾಡಿದ್ದು ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ ಅವ್ರ ಮನೆಯವರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ಐಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒತ್ಕೊಂಡಿದ್ದಾರೆ ಸೊ ಎಸ್ ಪಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ಬೇಕು ಆಮೇಲೆ ಇಲ್ಲಿಂದ ಬೇರೆಯವರು ಮನೆಗೆ ಹೋಗಿ ಭೇಟಿ ಆಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದ್ದೀವಿ ತಪ್ಪು ಮಾಡಲಿಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್ ನಾವು ತಪ್ಪು ನೀನೇ ಕನ್ಕ್ಲೂಷನ್ ಬರ್ತೀಯಪ್ಪ ಸರ್ ನಿಯಮ ಉಲ್ಲಂಘನೆ ಮಾಡಿ ಅದು ಉಲ್ಲಂಘನೆ ಆಗಿದೆ ಅಂತ ಉಲ್ಲಂಘನೆ ಆಗಿದೆ ಸರ್ ನಮ್ಮ ಕಡೆಯಿಂದ ಯಾವುದು ಒಳಗೆ ಕುರ್ಸಿದ್ರಲ್ಲ ಅವರು ಈಗ ತಂದು ಅದು ಉಲ್ಲಂಘನೆ ಯಾವ್ದು ಉಲ್ಲಂಘನೆ ಅದು ಉಲ್ಲಂಘನೆ ಮಾಡಿದ್ದೀವಿ ಅವರ್ಸ್ ನಾವೇ ಮಾಡಬಾರದು ಅಂತ ಹೇಳಿ ಹೇಳೋದು ಟ್ವೆಂಟಿ ಫೋರ್ ಅವರ್ಸ್ ಪ್ರೊಡ್ಯೂಸ್ ಮಾಡಿದಂಗೆ ನಮ್ದು ಉಲ್ಲಂಘನೆ ಸರ್ ಹೇಳಿದ ತಲೆಗೆ ಹೋಗ್ತಾ ಇದ್ಯಾ ಇದೆಯಾ ಎಫ್ಐಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಪಾ ಗೆ ತಂದಾಗ ಏ ತಿಳ್ಕೊ ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ ಗೆ ಎನ್ಕ್ವೈರಿ ಮಾಡಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ ನಿಮಗೆ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಗೆ ಹೋಗಿ ಇನ್ನೊಂದು ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿತ್ತು ತಪ್ಪು ಅದನ್ನ ರವಿಷನ್ ಅವರಿಗೆ ಆರು ಗಂಟೆಯಿಂದ ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ಪರ್ಸೆಂಟ್ ಮಾಡ್ತೀವಿ ಇನ್ನೊಬ್ಬರ ಏಜೆಂಟ್ ಕೆಲಸ ಮಾಡಬಾರ್ದು ಈ ರಾಜ್ಯ ಅಂದ್ರೆ ಯಾರ ಒಬ್ಬರಿಗೆ ನಮ್ಮ ಕಾರ್ಯಕರ್ತರ ಮೇಲೆ ಇದಾಯಿತು ಅಂದ್ರೆ ಹಿಂದೆ ಬರಬೇಕು ನಾನು ಬೆಂಗಳೂರಲ್ಲಿದ್ದೆ ಅಂದ್ರೆ ಅಲ್ಲಿ ಡಿಜಿ ಆಫೀಸಿಗೆ ಬರ್ತೀನಿ ನೀನ್ ಇಲ್ಲಿ ಬಂದ್ ನಿಲ್ಬೇಕು ಇವರೆಲ್ಲ ಇರುವಂತದ್ದು ನಮ್ಮ ರಕ್ಷಣೆ ಮಾಡ್ಲಿಕ್ಕೆ ಇವರಿಗೆ ಹೆದರಿ ಪೊಲೀಸರಿಗೆ ಹೆದರಿ ಇರಬೇಕಾದ ಅವಶ್ಯಕತೆ ಇಲ್ಲ ಕಾನೂನಿಗೆ ಹೆದರಬೇಕು ನಮ್ಮ ಕಾರ್ಯಕರ್ತರು ಒಂದೂ ತಪ್ಪು ಮಾಡತಕ್ಕದ್ದಲ್ಲ ಕಾನೂನಿಗೆ ನಾವು ಗೌರವ ಕೊಡಬೇಕು ಇವರು ಅಧಿಕಾರ ದುರ್ಬಳಕೆ ಮಾಡಿಕೊಂಡ್ರು ಅಂದ್ರೆ ಕಿವಿನೂ ಹಿಡಿದು ಹೇಳಬೇಕು ನಿಮಗೆ ಜನತೆಯ ತೆರಿಗೆಯಿಂದ ಪೇಮೆಂಟ್ ಕೊಡ್ತೀವಿ ವೇತನ ಕೊಡ್ತೀವಿ ನಿನಗೆ ಕಾನೂನು ಚೌಕಟ್ಟು ಬರೆದುಕೊಟ್ಟಿದ್ದೀವಿ ಚೌಕಟ್ಟು ಉಲ್ಲಂಘನೆ ಮಾಡಿದ್ರೆ ನಿನ್ನ ವಿರುದ್ಧನೂ ನಾವು ಒತ್ತಾಯ ಮಾಡ್ತೀವಿ ಅನ್ನೋದು ನಿಮಗೆ ಗೊತ್ತಿರಲಿ